ಬಂದ್ರ ಮನೆ ಸೇರ್ಕೊಂಡು ಏನ್ರ ಮಾಡ್ತೀರಿ? ಅಪ್ಪ ಅಮ್ಮನಿಗೆ ಎರಡು ತುತ್ತು ಅನ್ನ ಹಾಕೋಣ ಬಂದ್ರ. ನಾನು ಕುಡಿಯೋದು ಕಲ್ತಿಲ್ಲ ಸರ್. ಇವತ್ತು ಯಾರ ನೋಡಿದಾರೋ ಏನೋ ಇಷ್ಟು ಬೆಳಗ್ಗೆ ಕುಡಿದ್ಬಿಟ್ಟು ತಲೆಗೆ ಹಾಕ್ತಾನೋ ಅಂತಾರೆ ಸರ್. 8ರಿಂದ 9ನೇ ಕ್ಲಾಸ್ವರೆಗೂ SLCವರೆಗೂ ಸರ್ ಲವ್ ಮಾಡಿದೆ ಸರ್. ನಾನು ಲವ್ ಮಾಡಿಲ್ಲ ಸರ್, ಹುಡುಗಿರೇ ನಾನು ಲವ್ ಮಾಡಿದ್ರು ಸರ್. ಅವರೆಲ್ಲ ರೀಲ್ಸ್ ಮಾಡಬೇಡವೋ, ಸಾಯೋ ಟೈಮಲ್ಲಿ ಇವೆಲ್ಲ ಯಾಕೆ ರೀಲ್ಸ್ ಮಾಡ್ತೀಯಾ, ಬದುಕು ಭಾಳ ಟೈಮಲ್ಲಿ ಇವೆಲ್ಲ ಯಾಕೆ ಬೇಕು, ನೀನೇ ನೀ ಬೇರೆಯವರು ನಿನ್ನ ಬೈಯಲ್ಲ, ಆದರೆ ಕೆಟ್ಟ ಕೆಟ್ಟದಕ್ಕೆಲ್ಲ ಕಾಮೆಂಟ್ ಮಾಡ್ತಾರೆ, ಅಮ್ಮ ಅಕ್ಕ ಸೂಳೆ ನನ್ನ ಮಗ ಅಂತಾರೆ, ಯಾಕೆ ಬೇಕು ಅವೆಲ್ಲನೂ ರೀಲ್ಸ್ ಮಾಡೋದು ಬಿಟ್ಬಿಡು ಅಂದರೆ ಸರ್. ಅದಕ್ಕೆ ನಾನು ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ರೀಲ್ಸ್ ಮಾಡೋದು ಬಿಡಲ್ಲ. ಅವರೆಲ್ಲ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡ್ತಾರ, ಅವರೆಲ್ಲ ನನ್ನ ಅಣ್ಣ ತಮ್ಮಂದರು, ಮಾಡಲಿ ಬಿಡು, ಅವ್ರೇನು ತಪ್ಪು ಮಾಡ್ತಾ ಇಲ್ಲ, ಕೆಟ್ಟ ನಾನು ಮಾಡಿದ್ದೀನಿ, ಅವರು ಅನ್ನೋದು ತಪ್ಪೇನಿಲ್ಲ, ಮಾಡಲಿ ಬಿಡ್ರಿ, ನನಗೂ ಅದೇ ಬೇಕಾಗಿರೋದು ಅನಿಸುತ್ತೆ ಸರ್. ಸರ್ 1000 ಜನ ಹುಚ್ಚ ಅಂದರೆ ಏನು ಸರ್? ನನಗೆ ನಮ್ಮ ಮಿಸ್ಸಸ್ ನನ್ನ ಗಂಡ ಒಳ್ಳೆಯನಂದರೆ ಅಷ್ಟೇ ಸಾಕು ಸರ್. ನನ್ನ ಗಂಡ ದೇವರಂತ ಗಂಡ, ನನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂದರೆ ಅಷ್ಟೇ ಸಾಕು ಸರ್. ಯಾರೋ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ ಅಂದ್ಬಿಟ್ಟು ನಾನು ಎಣ್ಣೆ ಹೊಡೆಯೋಕ್ಕಾಗತ್ತೇನೆ ಸರ್? ಯಾರೋ ನನ್ನ ಬಿಟ್ಟೋಗ್ಬಿಟ್ರು ಅಂದ್ಬಿಟ್ಟು ನಾನು ಎಣ್ಣೆ ಹೊಡೆಯೋಕ್ಕಾಗತ್ತೇನೆ ಸರ್? ನೋವೇ ಅವೆಲ್ಲ ನನಗೆ ಇಷ್ಟನೇ ಆಗಲ್ಲ ಸರ್. ಇದಕ್ಕೆ ಕಾರಣನೇ ಸರ್, ನನಗೆ ಯಾವಾಗಲೂ ನನಗೆ ತುಂಬ ನೋವು ಕೊಟ್ಟಿದ್ದಾರೆ. ನಾನು ನೋವು ಕೊಟ್ಟಿದ್ದರೆ ನಾನು ಇಷ್ಟೊತ್ತಿಗೆ ಬಾರಲ್ಲಿ ಕುಂತ್ಕೊಂಡು ಎಣ್ಣೆ ಹೊಡಿಬೇಕಾಯ್ತು ಸರ್. ಇಬ್ಬರಿಗೂ ಕೊಟ್ಟರು ಸರ್ ಕೈ, ಆದರೆ ಎಣ್ಣೆ ಹೊಡಿಬೇಕಾಗಿತ್ತು. 7 ಜನ ಕೈ ಲವರ್ಸ್ ಕೈ ಕೊಟ್ಟರು, ಎಣ್ಣೆ ಹೊಡಿಬೇಕಾಗಿತ್ತು. ತುಂಬ ಕಷ್ಟ ಬಿದ್ದಿದ್ದೀನಿ, ಎಣ್ಣೆ ಹೊಡಿಬೇಕಾಯ್ತು. ಅವೆಲ್ಲ ಯಾವುದಿಲ್ಲ ಸರ್. ಒಂದು ಗುಟ್ಕ ಹಾಕಲ್ಲ, ಒಂದು ಎಣ್ಣೆ ಹಾಕಲ್ಲ, ಒಂದು ಸಿಗರೇಟ್ ಸೇದಲ್ಲ, ಯಾವುದಿಲ್ಲ ಸರ್. ಯಾವುದಿಲ್ಲ ಸರ್. ಎಲ್ಲೇನ ಆಗಲಿ ಫಂಕ್ಷನ್ ಆಗಲಿ ಎಲ್ಲೇನ ಕರೀಲಿ ಸರ್, ಹೋಗ್ತೀನಿ, ಹೊಟ್ಟೆ ತುಂಬ ಊಟ ಮಾಡ್ತೀನಿ ಸರ್. ಯಾರು ಫಂಕ್ಷನ್ಗೆ ಹೋದ್ರೆ ಯಾರು ಊಟ ಇಲ್ಲ ಅನ್ನಲ್ಲ ಸರ್, ಅಷ್ಟೇ ಅಭಿಮಾನದಿಂದ ಊಟ ಹಾಕ್ತಾರೆ ಸರ್. ನಾನು ಕುಡಿಯೋದು ಕಲ್ತಿಲ್ಲ ಸರ್. ಇವತ್ತು ಯಾರೋ ನೋಡಿದಾರೋ ಏನೋ ಇಷ್ಟು ಬೆಳಗ್ಗೆ ಕುಡಿದ್ಬಿಟ್ಟು ತಲೆಗೆ ಹಾಕ್ತಾನೋ ಅಂತಾರೆ. ನಾನು ಕುಡಿಯಲ್ಲ ಸರ್. ಯಾರಾದ್ರೂ ಏನಾದ್ರೆ ಅನ್ಕೊಂಡ್ಬಿಡಿ ಸರ್, ನಾನು ಕುಡಿಯಲ್ಲ, ಒಂದು ಗುಟ್ಕ ಹಾಕಲ್ಲ, ಒಂದು ಸಿಗರೇಟ್ ಸೇದಲ್ಲ. Halli TV master news ಬಂದ್ರು ಲೈಕ್ ಕೊಡ್ರು, ಫಾಲೋ ಮಾಡ್ರು, ಶೇರ್ ಮಾಡ್ರು. ಏನ್ರ ನಾನು ಇಷ್ಟು ಕಷ್ಟ ಬಿದ್ದು ರೀಲ್ಸ್ ಮಾಡಿದ್ರೆ ನೀವು ಸುಮ್ಮನೆ ಸ್ಕಿಪ್ ಮಾಡ್ತೀರಾ? ಮಾಡ್ರು, ನಿಮ್ಗೋಸ್ಕರ ಕಂಡ್ರೆ ನಾನು ಮಾಡ್ತಾ ಇರೋದು. ಯಾಕ್ರ ನಮ್ಮ ಮನ್ಸು ಯಾಕೆ ನೋಯಿಸ್ತೀರಿ? Halli TV master news, ಅದಕ್ಕೆ ನೋಡಿ ಗುರು, ಲೈಕ್ ಕೊಟ್ಟು ಫಾಲೋ ಮಾಡಿ, ಶೇರ್ ಮಾಡಿ ಗುರು. ಲೇ ಬಾಂಡ್ಲೆ ಏನ ರೀಲ್ಸ್ ಮಾಡ್ತಾ ಇದೀಯ ಅಂತಾರೆ ಸರ್.
ಹಾಂ
ಹ್ಞೂ ನಾನೇ ರೀಲ್ಸ್ ಮಾಡ್ತಾ ಇರೋದು ಅಂತೀನಿ ಸರ್.
ಹಾಂ ಹಾಂ ಹೆಂಗೆ ಕೋಪ ಬರಲ್ಲ, ಬೇಜಾರಾಗಲ್ಲ?
ಇಲ್ಲ ಸರ್, ಕೋಪ ಬರಲ್ಲ ಸರ್. ಎಷ್ಟು ಮಾತಾಡ್ತಾರೆ ಅಷ್ಟು ಸಂತೋಷವಾಗಿರ್ತೀನಿ ಸರ್ ನಾನು.
ಹಾಂ ಹಾಂ
3 ಮದುವೆ ಮಾಡ್ಕೊಂಡು ನನಗೆ ಈ ರೀಲ್ಸ್ ಮಾಡೋದೊಂದು ದೊಡ್ಡ ವಿಷಯನೇ ಸರ್. 7 ಜನ ಲವ್ ಮಾಡಿದ್ದೀನಿ, 7 ಜನ ಲವ್ ಮಾಡಿದ್ದಾರೆ. ಆದರೆ 3 ಮದುವೆ ಮಾಡ್ಕೊಂಡು ನನಗೆ ರೀಲ್ಸ್ ಮಾಡೋದು ದೊಡ್ಡ ವಿಷಯನೇ ಅಲ್ಲ ಸರ್.
ಹಾಂ ಹಾಂ
ಅಂದರೆ ನನ್ನ ಕಷ್ಟ ಮರೆಯೋಕ್ಕೋಸ್ಕರ ಈ ಥರ ರೀಲ್ಸ್ ಮಾಡ್ತಾ ಇದ್ದೀನಿ ಸರ್ ನಾನು. ನಾವು ಅವ್ರ ಮನೆ ಮುಂದೆ ಫೋಟೋ ಇಟ್ಕೊಂಡಿರೋ ಸರ್, ನಾವು ಅವ್ರ ಮನೆ ಹತ್ರ ಹೋಗಿದ್ದೀವಿ ಸರ್.
ಹಾಂ. ಯಾವಾಗ?
ಸುಮಾರು ಒಂದು 15 ವರ್ಷ ಆಯ್ತು ಸರ್, 15-20 ವರ್ಷ ಆಯ್ತು ಸರ್.
ಓ ಹೌದಾ?
ಹೌದು ಸರ್.
ಹಾಂ ಹಾಂ ಹಾಂ.
ಹೆಂಗೆ ಮಾತಾಡಿರಿ?
ಬಂದರು, ನಾವು ಹೂವಿನಾರ ತಗೊಂಡೋಗಿ ಅವ್ರನ್ನ ಕಾಯ್ದ್ವಿ. ಶೂಟಿಂಗ್ ಹೋಗಿದ್ರು, ಬಂದು ಅವ್ರಿಗೋಸ್ಕರ ಕಾದ್ವಿ. ಬಂದು ನಮಗೆಲ್ಲ ಚೆನ್ನಾಗಿ ಮರ್ಯಾದೆ ಕೊಟ್ಟರು.
ಹ್ಞೂ, ಏನಂದ್ರು ಬಂದಿದ ತಕ್ಷಣ?
ಏನ್ರಪ್ಪ ಯಾವಾಗ ಬಂದ್ರಪ್ಪ ಅಂದರು.
ಹ್ಞೂ
ಸರ್ ನಾವು ಇವಾಗಲೇ ಬಂದಿದ್ವಿ ಸರ್ ಅಂದ್ವಿ. ಬಂದು ಹೂವಿನಾರ ಹಾಕಿದ್ವಿ. ಬಂದು ಒಳಗಡೆ ಕರ್ಕೊಂಡೋಗಿ ನಾಷ್ಟ ಕೊಡಿಸಿದ್ರು. ಮನೆಯೊಳಗೆ ಕರ್ಕೊಂಡೋಗಿ ನಾಷ್ಟ ಕೊಡಿಸಿದ್ರು, ಟೀ ಕೊಡಿಸಿ ಕೊಟ್ಟರು, ಕುಡಿದ್ವಿ.
ಹ್ಞೂ
ಆಮೇಲೆ ನಾವು ಏನು ಬೇಕು ನಮ್ಗೆ ಅವ್ರಿಗೋಸ್ಕರ ನಾವು ಏನು ಬೇಕು ಸ್ವಲ್ಪ ಸಹಾಯ ಹೆಲ್ಪ್ ಸನ್ಮಾನ ಮಾಡಿ ನಾವು ಬಂದ್ವಿ ಸರ್. ಸಾಲ ಐತೆ, ಮನೇಲಿ ಸಾಲ ಐತೆ, ಮನೇಲಿ ಸಾಲ ತೀರಿಸ್ಬೇಕು.
ಹ್ಞೂ.
ಏನೋ ಈಗ ನಾನು ಇರೋ ಕಷ್ಟದಲ್ಲಿ ಏನೋ ಸ್ವಲ್ಪ ಸಹಾಯ ಹೆಲ್ಪ್ ಮಾಡಿದ್ರೆ ಅಷ್ಟು ಸಾಕು ಸರ್.